FM ನ್ಯೂಸ್ಗೆ ಸ್ವಾಗತ. ನಾನು ಶ್ರುತಿ. ಲೋಕಸಭಾ ಚುನಾವಣಾ ಸಮರಕ್ಕೆ ಗುಮ್ಮಟನಗರಿ ಸಜ್ಜುಗೊಂಡಿದೆ. ಬೆಳಗ್ಗೆಯಿಂದಲೇ ಜಿಲ್ಲೆಯೆಲ್ಲೆಡೆ ಇಲ್ಲಿನ ಮತದಾರರು ತಮ್ಮ ಹಕ್ಕು ಚಲಾಯಿಸೋಕೆ ಕಾತುರರಾಗಿದ್ದಾರೆ. ಎರಡನೇ ಹಂತದ ಮತದಾನ ಎಲ್ಲೆಲ್ಲಿ ಹೇಗೆ ನಡೆದಿದೆ ಅನ್ನೋದನ್ನ ನಮ್ಮ ವರದಿಗಾರರು ಮತದಾರರನ್ನ ಮಾತನಾಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಮತದಾರರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಂಡು ಬರೋಣ.
ಲೋಕಸಭಾ ಚುನಾವಣಾ ಸಮರಕ್ಕೆ ಗುಮ್ಮಟನಗರಿ ಸಜ್ಜುಗೊಂಡಿದೆ. ನೀವು ನೋಡ್ತಾ ಇರ್ಬೋದು, ನಾವೀಗ ದರ್ಬಾರ್ ಶಾಲೆಯ ಆವರಣದಲ್ಲಿದ್ದೀವಿ. ಮತಗಟ್ಟೆ ಸಂಖ್ಯೆ 193, 194ರಲ್ಲಿ ನಾವಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿನ ಮತದಾರರು ಬೆಳಗ್ಗೆಯಿಂದಲೇ ಪುರುಷರು, ಮಹಿಳೆಯರು, ಅಜ್ಜ ಅಜ್ಜಿಯರು, ವಿದ್ಯಾರ್ಥಿಗಳು ಕೂಡ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸೋಕೆ ಮುಂದಾಗಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡಿಬಾರ್ದು ಅಂತ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸೊ ಇಲ್ಲಿನ ಮತದಾರರ ಒಂದು ಮತದಾನದ ಮೌಲ್ಯವ ಕುರಿತು ಒಂದು ಮಾತು ಅವ್ರನ್ನ ಕೇಳೋಣ ಬನ್ನಿ. ಸೊ ನಮಸ್ತೆ ಸರ್.
ನಮಸ್ತೆ.
ಸರ್, ಮತದಾನದ ಬಗ್ಗೆ ನೀವು ಮತದಾನ ಚಲಾಯಿಸಿದ್ದೀರಾ ಸರ್, ನಿಮ್ಗೆ ಏನು ಹೆಂಗೆ ಅನಿಸ್ತದೆ?
ಏನಿಲ್ಲ, ಈಗ ನಮಗೆ ಖುಷಿ ಬಹಳ ಅನ್ನಿಸ್ತಾ ಇದೆ. ಯಾಕಂದರೆ ಮತದಾನ ಒಳ್ಳೆಯ ರೀತಿಯಿಂದ ಸಾಗೋದರಿಂದ ನಮ್ಮ ಜನಕ್ಕೆ ಒಂದು ಅನುಕೂಲ ಆಗ್ತಾ ಇದೆ ಅಷ್ಟೆ.
ಒಂದು ಸೂಕ್ತವಾದ ಉತ್ತಮವಾದ ನಾಯಕರನ್ನ ಆರಿಸ್ ಬರ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಸರ್? ನೀವು
ಅದು ಇನ್ನೂ ಕಾಯ್ದು ನೋಡಬೇಕು, ಯಾಕಂದರೆ ಇವಾಗಲೇ ಯಾಕೆ ಹೇಳೋಕ್ಕಾಗಲ್ಲ, ಚುನಾವಣೆ ಆದ ನಂತರ ಗೊತ್ತಾಗುತ್ತೆ. Thank you.
ನಮಸ್ತೆ.
ಮತದಾನ ಪವಿತ್ರವಾದ ಕೆಲಸ ಇದು. ಪ್ರತಿಯೊಬ್ಬರು ಇದನ್ನು ತಪ್ಪದೇ ಮಾಡಬೇಕು. ಇದು ಮಾಡೋದ್ರಿಂದ ಯೋಗ್ಯ ಅಭ್ಯರ್ಥಿನ ನಾವು ಆರಿಸಲಿಕ್ಕೆ ನಮಗೆ ಚಿನ್ನ ಇದದ, ನಮ್ಮ ಸಂತೋಷ ಅದ. ವ್ಯವಸ್ಥೆ ರೀತಿಯಿಂದ ಇಲ್ಲಿ ನಡೆದ ಕಾರ್ಯಕ್ರಮ
ನಿಮ್ಗೆ ಸೂಕ್ತವಾದ ಅಭ್ಯರ್ಥಿಗೆ ನೀವು ಮತ ಚಲಾಯಿಸಿಲ್ಲ ಅಂತ ಅನ್ಸುತ್ತೆ
ಮಾಡ್ತಾರೆ. ನಾವು ನಮ್ಮ ಸೂಕ್ತವಾದ ಅಭ್ಯರ್ಥಿಗೆ ಮತ ಚಲಾಯಿಸಿದ್ದೇವೆ. ಈ ಸಲ ನಾವು ಮೋದಿಯವ್ರನ್ನ ನೋಡ್ತಾ ಇದ್ದೇವೆ. ಕ್ಯಾಂಡಿಡೇಟ್ ನೋಡಿಲ್ಲ, ಅವರಿಂದ ಒಳ್ಳೆಯದಾಗ್ಯದ ಈ 5 ವರ್ಷದ. ಮುಂದಾದರೂ ಇನ್ನೂ ಹೆಚ್ಚು ಅವರಿಂದ ಅಪೇಕ್ಷೆ ಅದ. ಅದಕ್ಕೆ ನಾವು ಈ ಸಲ ಅವರಿಗೆ ಓಟ್ ಕೊಟ್ಟಿದ್ದೀವಿ.
ಅಜ್ಜಿ? ನೀವು ಹೇಳ್ತೀರಾ?
ನಮ್ಗೆ ಬರುದಿಲ್ಲ ರೀ.
ಮಾತಾಡ್ರಿ,
ನೀವು ಹೇಳ್ತೀರಾ ಮೇಡಮ್?
ಅವ್ರು ಹೇಳ್ತಾರೆ ನಮ್ಮ ಮನೆ.
ಹಾಂ
ನೀವು ಮಾತಾಡ್ರಿ.
ಸರ್. ಸರ್, ಮತದಾನದ ಬಗ್ಗೆ ಹೇಳಿ ಸರ್.
ನಮಗೆ ಯೋಗ್ಯ ಕ್ಯಾಂಡಿಡೇಟ್ ಬೇಕು. ನಮಗೆ ಯಾರು ಯೋಗ್ಯ ಅನ್ನಿಸ್ತಾರೋ ಅವ್ರಿಗೆ ಹಾಕಬೇಕು. ಮತ ಕಂಪಲ್ಸರಿ ಹಾಕಲೇಬೇಕು. ಇದು ನಮ್ಮ ಹಕ್ಕು, ನಾವು ತಪ್ಪಿಸ್ಕೋಬಾರ್ದು ಅಷ್ಟೇ.
ನಿಮ್ಮ ಹಕ್ಕನ್ನು ನೀವು ಚಲಾಯಿಸಿ.
ಹಾಂ, ಹಕ್ಕು ಚಲಾಯಿಸಿ.
50 50 ಒಂದು ರಬ್ಬರ್ ಹಾಕ್ರಿ. 50 ಆಗೋತಂಗೆ ಸರಿಯಲ್ ಇಟ್ಕೊರಿ. 1 2 ಡಬ್ ಹಾಕ್ರಿ.
ಬಿಸಿಲಾದ್ರೆ ಆಗುದಿಲ್ವಾ ಬರುದು.
ಡಬ್ ಹಾಕ್ರಿ. ಒಂದು ಇಲ್ಲೇ ಒಂದು ಕಡೆ ಇಟ್ಕೊರಿ, ಡಬ್ ಹಾಕಿ. ಆಯ್ತು, 50 ಆಯ್ತಂದ್ರೆ ಒಂದು ರಬ್ಬರ್ ಹಾಕಿ.
ತೆಗಿಬೇಡ.
ಮೇಡಮ್, ಸೈನ್ ಹಿಂಗೆ ಮಾಡಿಸ್ಕೊಳ್ಳಿ, ಹಂಗೆ ಹಿಂಗೆ ಸುಮ್ಮನೆ ಯಾಕೆ ಹಿಂಗೆ ಮಾಡೋದು?
ನಾನು I M Dakhni ಅಂಥೇಳಿ ರಿಟೈರ್ಡ್ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಈಗ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ವೋಟ್ ಮಾಡ್ಲಿಕ್ಕೆ ಭಾಳ ನಮಗೆ ಖುಷಿ ಅನ್ನಿಸ್ತು. ಸಾಧ್ಯವಾದಷ್ಟು ಎಲ್ಲರೂ ವೋಟ್ ಮಾಡಿದ್ರೆ ಭಾಳ ಒಳ್ಳೆಯದು. ಯಾರಿಗೇ ಹಾಕ್ರಿ ಓಟ, ಆದ್ರೆ ವೋಟ್ ಹಾಕಬೇಕು. ಇದು ನಂದು ಕಳಕಳಿ, heartly request. After retirement first vote ನಾನು ಮಾಡಿದ್ದೀಗ. ನಮ್ಮ ಮಗಳು ದುಬೈದಲ್ಲಿದ್ದು ಅವರು ಬಂದಿದ್ದರು, ಅವ್ರಿಗೂ ವೋಟ್ ಹಾಕ್ಸಿದ್ದೀವಿ ನಾವು. ಈಗ ನಮ್ಮ ಫ್ಯಾಮ್ಲಿದೊಳಗೆಲ್ಲ ಒಂದು 7-8 ವೋಟಿದ್ದು ಎಲ್ಲರದು ಹಾಕ್ಸಿದ್ದೀವಿ.
ಸರ್, ಸೂಕ್ತವಾದ ಅಭ್ಯರ್ಥಿಗೆ ಮತ ಹಾಕ್ತೀನಿ.
ಹಾಂ, ಸೂಕ್ತವಾದ ಅಭ್ಯರ್ಥಿಗೆ ಮತ ಹಾಕಬೇಕು. ಯಾಕಂದ್ರೆ it is our branded ಇದು ಅಲ್ಲ, ನಾವು ವೋಟಿಂಗ್ ಮಾಡ್ಬೇಕು. ಯಾರಿಗಾರೇ ಹಾಕ್ರಿ ನೀವು, ಒಳ್ಳೆಯ ಕ್ಯಾಂಡಿಡೇಟ್ ನೋಡ್ಕೊಂಡು ನಿಮ್ಗೆ ಯಾರು ಅನುಕೂಲ ಅನಿಸ್ತದೆ ಅವ್ರಿಗೆ ವೋಟ್ ಹಾಕ್ರಿ.
ಚೆನ್ನಾಗಿ ನಡೀತಾ ಇದೆ, ಯಾವುದೇ ಸಮಸ್ಯೆ ಬರ್ತಾ ಇಲ್ಲ. ಎಲ್ಲೋ ಒಂದೆರಡು ಕಡೆ VVPATಗಳು ಸಮಸ್ಯೆ ಬಂದಿದ್ವು. ಈಗಾಗಲೇ ಅವನ್ನ ಬದಲಾವಣೆ ಮಾಡಿ ಸುಮಾರು 10ಕ್ಕೂ ಅಧಿಕ ಕೇಂದ್ರಗಳಲ್ಲಿ ಚೇಂಜ್ ಮಾಡಿ 9 ಗಂಟೆ ಆಗಿದೆ. ಈಗ ವೋಟಿಂಗ್ ಚೆನ್ನಾಗಿ ನಡೀತಾ ಇದೆ. Bijapur ದಲ್ಲಿ ನೀವೇ ನೋಡ್ತಾ ಇದ್ದೀರಿ, ಭಾಳ ಚೆನ್ನಾಗಿ ಬೆಳಿಗ್ಗೆನೇ ಬಂದು ತುಂಬ ಚೆನ್ನಾಗಿ ವೋಟ್ ಮಾಡ್ತಾ ಇದ್ದಾರೆ. ಕ್ಯೂ ನಿಂತ್ಕೊಂಡು ಭಾಳ ಚೆನ್ನಾಗಿ ನಡೀತಾ ಇದೆ. ಎಲ್ಲ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾಡಳಿತ ಚೆನ್ನಾಗಿ ಮಾಡಿದೆ. ಹಾಗಾಗಿ ಯಾವುದೇ ತೊಂದರೆ ಇಲ್ಲ, ಚೆನ್ನಾಗಿ ಎಲೆಕ್ಷನ್ ನಡೀತಾ ಇದೆ.
ಸರ್, ಬದಲಾವಣೆ ವೋಟಿಂಗ್ ಕಾರ್ಡ್ ಎಲ್ಲಿ ಮಾಡಿದ್ರಿ ಸರ್ ಅದು?
ಆ ಕೇಂದ್ರಗಳಲ್ಲಿ ನಾನು ಒಳಗಡೆ ಇದೆ, ಮಾಹಿತಿಯನ್ನು ತಗೊಳ್ತಾ ಇದ್ದೀನಿ ಈಗ.
ಹಾಂ ಸರ್. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಸರ್ ವೋಟಿಂಗ್?
ಬೆಳಗ್ಗೆ 7 ಗಂಟೆಯಿಂದ ವೋಟಿಂಗ್ ಸ್ಟಾರ್ಟ್ ಆಗಿದೆ.
ಈಗ 4 ಕೋಟಿ ಹೋಗಿದೆ ಅಂತ ಹೇಳಿದ್ರಲ್ಲ, ಚಾನ್ಸ್ ಕೊಡ್ತೀರಾ?